ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸ್ವಲ್ಪ ಗಾರ್ಡನ್ದು ಅಪ್ಡೇಟ್ ಇದೆ ನೋಡಿ. ಅಂಜೂರ ಗಿಡದಲ್ಲಂತೂ ಇವತ್ತು ಒಂದು ಹಣ್ಣಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂದರೆ ಅದು ಮನೆಗೂ ತಗೊಂಬರಲಿಲ್ಲ, ಅಲ್ಲೇ ಗಾರ್ಡನ್ನಲ್ಲೇ ತಿಂದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಅದರಲ್ಲೂ ಗೊಂಚಲು ಗೊಂಚಲಾಗಿ ಹಣ್ಣೆಲ್ಲ ಬಿಡ್ತಾ ಇದೆ. ಇನ್ನು ಇದು ದಾಳಿಂಬೆ ಗಿಡ. ಈ ದಾಳಿಂಬೆ ಗಿಡನ ನಾನು ಪ್ರೂನಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಅಷ್ಟರೊಳಗೆ ಇಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿ ಹೂವೆಲ್ಲ ಆಗ್ತಾಯಿದೆ. ಇಷ್ಟೊಂದು ಚೆನ್ನಾಗಿ ಮೊಗ್ಗೆಲ್ಲ ಆಗ್ತಿದೆಯಲ್ಲ, ಇನ್ನೇನಕ್ಕೆ ಪ್ರೂನ್ ಮಾಡೋದು ಅಂದ್ಬಿಟ್ಟು ಮಾಡಿಲ್ಲ. ಇನ್ನು ಬೀನ್ಸು ಅಷ್ಟೇ, ದಾಳಿಂಬೆ ಗಿಡ ಪಕ್ಕದಲ್ಲೇ ಒಂದು ದಾಸವಾಳ ಗಿಡ ಇದೆಯಲ್ಲ, ಅದರಲ್ಲಿ ಬೀನ್ಸ್ ಗಿಡ ಹಾಕಿದ್ದೆ. ಅದು ಎಷ್ಟು ಚೆನ್ನಾಗಿ ಹಬ್ಕೊಂಡು ಕಾಯಿನೂ ಸಹ ಬಿಟ್ಟಿದೆ. ಅದರಲ್ಲಿ ಒಂದು 4-5 ಗಿಡನ ಈ ಥರ ಬೀನ್ಸ್ ಗಿಡ ಹಾಕ್ಕೊಂಡ್ರೂ ಸಾಕು, ನಮ್ಮ ಮನೆಗಾಗೋಷ್ಟು ಕಾಯಿ ಬಿಡುತ್ತೆ. ಅಂದರೆ ಒಂದು 4-5 ಗಿಡ ಇದೆ ನನ್ನ ಗಾರ್ಡನಲ್ಲಿ. ಅಂದರೆ ಇವೆಲ್ಲ ಹಳೆ ಗಿಡ, ಇನ್ನೂ ಮತ್ತೆ ಸ್ವಲ್ಪ ಗಿಡಗಳನ್ನ ಹಾಕಬೇಕು. ಇನ್ನು ಇದು ಮಾವಿನ ಗಿಡ. ಈ ಮಾವಿನ ಗಿಡಕ್ಕೆ ನಾನು ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಗಾರ್ಡನ್ ವೇಸ್ಟೆಲ್ಲನೂ ಅದರಲ್ಲಿ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿದ್ದೆ ನೋಡಿ. ಆ ಗಾರ್ಡನ್ ವೇಸ್ಟ್ ಹಾಕಿದ ಮೇಲೆ ಇಷ್ಟು ಚೆನ್ನಾಗಿ ಚಿಗುರಿ ಅದರಲ್ಲಿ ಹೂವು ರೆಡಿಯಾಗಿದೆ. ಮತ್ತು ಸಣ್ಣ ಸಣ್ಣ ಕಾಯಿನೂ ಸಹ ಇದೆ. ಇದರಲ್ಲಿ ಎಷ್ಟು ಕಾಯಿ ನಿಲ್ಲುತ್ತೋ ಎಷ್ಟು ಕಾಯಿ ಹೋಗುತ್ತೋ ಗೊತ್ತಿಲ್ಲ, ನೋಡಬೇಕು. ಇಲ್ಲಿನ ಹಾಗಲಕಾಯಿ ಮತ್ತು ಇಲ್ಲೂ ಬೀನ್ಸ್ ಬಳ್ಳಿ ಎಲ್ಲ ಇದೆ. ಈ ಸೋಲಾರ್ ಇದೆಯಲ್ಲ ಆ ಸೈಡ್ ಇಟ್ಟಿರೋದಿದು. ಈ ಸೈಡೂ ಅಷ್ಟೇ ತುಂಬ ಚೆನ್ನಾಗಿ ಕಾಯೆಲ್ಲ ಬಂದಿದೆ. ಅಂದರೆ ಸುಮಾರು ಇದ್ದಾವೆ ನನ್ನ ಗಾರ್ಡನಲ್ಲಿ ಇದು ಲಾಂಗ್ ಬೀನ್ಸ್ ಬಳ್ಳಿ ಗಿಡಗಳು ನೋಡಿ. ಇಲ್ಲೇ ಇಷ್ಟೊಂದು ಕಾಯೆಲ್ಲ ಬಿಟ್ಟಿದೆ. ಅಂದರೆ ಇದು ಹಾಗಲಕಾಯಿ ಇಟ್ಟಿದ್ದೀನಲ್ಲ, ಅದ್ರ ಪಕ್ಕದಲ್ಲೇ ಇನ್ನೊಂದು ಪಾಟಲ್ಲಿ ಅದು ಬೀನ್ಸನ್ನು ಇಟ್ಟಿದ್ದೆ. ಅದು ಅದ್ರ ಜೊತೆಲೇ ಹಬ್ಕೊಂಡು ಹೋಗಿದೆ, ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹಾಗೆ ಬಿಟ್ಟಿದ್ದೀನಿ. ಬೀನ್ಸ್ ಎಲ್ಲನೂ ಸ್ವಲ್ಪ ಜಾಸ್ತಿ ಬೀಜಗಳಾಗಲಿ ಅಂದ್ಬಿಟ್ಟು ನಾನು ಹಾಗೆ ಬಿಟ್ಟಿದ್ದೀನಿ, ಸ್ವಲ್ಪ ಹಾರ್ವೆಸ್ಟೇನು ಹೆಚ್ಚಿಗೆ ಮಾಡ್ತಾಯಿಲ್ಲ. ಇನ್ನು ಇದು ಮರ್ಗ ಗಿಡ, ಅಂದರೆ ನನಗೆ ವೀವರ್ಸ್ ತಂದು ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಅದು ಒಂದು 5 ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. 5 ಪಾಟಲ್ಲೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಅದರಲ್ಲೂ ಕವರಲ್ಲಿ ಹಾಕಿದ್ದೀನಿ ನಾನು, ಚಿಕ್ಕ ಚಿಕ್ಕ ಪಾಟಲ್ಲೂ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ಇದು ಚೆಂಡು ಹೂವು, ಅಂದರೆ ಈ ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂ ಬಿಡುತ್ತಲ್ಲ ಆ ಥರ ಚೆಂಡು ಹೂವು. ಈ ಚೆಂಡು ಹೂವೂ ಅಷ್ಟೇ, ನಾನು ಇದನ್ನೇ ದೊಡ್ಡ ಪಾಟಲ್ಲೇನೂ ಹಾಕಿಲ್ಲ, ಚಿಕ್ಕ ಚಿಕ್ಕ ಪಾಟಲ್ಲೇ ಹಾಕಿರೋದು, ಕವರಲ್ಲೂ ಹಾಕಿರೋದು. ಇನ್ನು ಅಲ್ಲೂ ಒಂದು ಮರ್ಗ ಗಿಡನೂ ಇದೆ ನೋಡಿ. ಇನ್ನು ಇದು ಸೇವಂತಿಗೆ ಹೂವೆಲ್ಲ ಮುಗಿಯಕ್ಕೆ ಬಂತು, ಇದೊಂದಿದೆ. ಹೂವು ಮುಗಿದ್ರೆ ಮುಗೀತು ಸೇವಂತಿಗೆ ಹೂವೆಲ್ಲ. ಮತ್ತು ಇನ್ನೂ ಸ್ವಲ್ಪ ನಾನು ಸಸಿಗಳೆಲ್ಲ ಇಟ್ಟಿದ್ದೀನಿ ನೋಡಿ ಇಲ್ಲಿ ಲೈನಲ್ಲಿ. ಮತ್ತು ಇನ್ನು ಅದು ಹೂವು ಆದಮೇಲೆ ಖಾಲಿ ಆದಮೇಲೆ ಅದು ಗಿಡ ಎಲ್ಲ ಕಟ್ ಮಾಡಿ ಅದರಲ್ಲೂ ಸಸಿ ಎಲ್ಲ ಬಂದಿದ್ದಾವೆ. ಅಂದರೆ ಸ್ವಲ್ಪ ಈ ಸೈಡೆಲ್ಲ ಸೋಲಾರ್ ಹಿಂದ್ಗಡೆ ಸಸಿಗಳನ್ನ ಇಟ್ಟು ಆ ಸೈಡ್ ಇಟ್ಟಿದ್ದೀನಿ. ಇನ್ನು ಪರ್ಪಲ್ಲು ಇದೆಲ್ಲ ಚೆನ್ನಾಗಿ ಬರ್ತಿದೆ. ಇನ್ನು ಇದು ಶಂಖ ಹೂವು. ಈ ಶಂಖ ಹೂವಕ್ಕೆ ಒಂದು ಸ್ವಲ್ಪ ಒಂಚೂರು ಗೊಬ್ಬರ ಕೊಟ್ಬಿಟ್ಟು ನೀರು ಜಾಸ್ತಿ ಆಗ್ತು ಅಂದರೆ ಹೂವಂತೂ ಎಷ್ಟು ದೊಡ್ಡ ದೊಡ್ಡದಾಗಿ ಬಿಡುತ್ತೆ ಅಂದರೆ ನೋಡಿ, ಅಲ್ಲಿ ಎಷ್ಟೊಂದು ದೊಡ್ಡ ದೊಡ್ಡದಾಗಿದೆ.
ಈ ಆನೆಗೆ ನೀರು ಜಾಸ್ತಿ ಬೇಕು ನೋಡಿ, ಆ ಥರ ಈ ಶಂಖ ಹೂವಿಗೆ. ಇದು ಸಪೋಟ ಗಿಡ ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಇದೆ. ಇದರಲ್ಲಿ ಒಂದು ಸೇವಂತಿಗೆ ಗಿಡ ಅದು ಮುರಿದೋಗಿತ್ತು, ಅದು ಕಟಿಂಗ್ ತೆಗೆದು ಅದರಲ್ಲಿ ಇಟ್ಟಿದ್ದೆ ನೋಡಿ, ಅದು ಎಷ್ಟು ಚೆನ್ನಾಗಿ ಹರಡ್ಕೊಂಡು ಅದರಲ್ಲಿ ಹೂವೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನು ಇದು ಗೆಣಸು, ಗೆಣಸಿನ ಗಿಡದಲ್ಲೂ ಅಷ್ಟೇ ನೋಡಿ ಹೂವೆಲ್ಲ ಸ್ಟಾರ್ಟ್ ಆಗಿದೆ. ಇದೇ ಫಸ್ಟ್ ಟೈಮ್ ಗೆಣಸು ಗಿಡದಲ್ಲಿ ಹೂ ಬಿಟ್ಟಿರೋದನ್ನು ನೋಡಿರೋದು ನಾನು. ಇದೇನು ಒಂಥರ ಇದೆಯಲ್ಲ ಅಂತ ನೋಡಿದಾಗ ಇದು ಹೂ ಬಿಟ್ಟಿತ್ತು. ಅಂದರೆ ನನಗೆ ಇದೇ ಫಸ್ಟ್ ಟೈಮ್ ಗೊತ್ತಾಗಿದ್ದು ಇದು ಗೆಣಸು ಗಿಡದಲ್ಲಿ ಹೂವಾಗುತ್ತೆ ಅಂತ. ಇಲ್ಲ ಒಂದೊಂದ್ಸರಿ ಈ ಥರ ಆದಾಗ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ, ಒಂದು ರೀತಿ ಆಶ್ಚರ್ಯನೂ ಕೂಡ ಆಗುತ್ತೆ. ಇನ್ನು ಕಾಕಡ ಗಿಡದಲ್ಲಂತೂ ನೋಡಿ, ಅಂದರೆ ಕಾಕಡ ಗಿಡ ಎರಡು ಗಿಡ ಇದೆ, ಆ ಎರಡು ಗಿಡದಲ್ಲೂ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಂದಿದೆ ನೋಡಿ. ನನಗೆ ಸ್ವಲ್ಪ ಜನ ಐಡಿಯಾ ಕೊಟ್ಟಿದ್ದಾರೆ, ಈ ಥರ ಕಾಕಡ ಗಿಡನ ಒಂದು 10 ಗಿಡ ಹಾಕು, ನಿನಗೆ ಖರ್ಚಿಗೆ ಕಾಸು ಆಗುತ್ತೆ, ಮತ್ತು ನಿನಗೆ ಗಾರ್ಡನ್ಗೆ ಏನಾದರೂ ಗೊಬ್ಬರ ಅದು ಇದು ತರಕ್ಕಾದ್ರೂ ದುಡ್ಡಾಗುತ್ತಲ್ಲ ಅಂತ ಅಂದಿದ್ದಾರೆ. ನೋಡೋಣ, ಅದು ಐಡಿಯಾ ಇದೆ, ಮುಂದೆ ಮಾಡೋಣ ಅನ್ನೋ ಐಡಿಯಾನೂ ಇದೆ, ಮಾಡಬೇಕು. ಇನ್ನೂ ಸ್ವಲ್ಪ ಇದು ಅವರೆಕಾಯಿ ಗಿಡ, ಅಂದರೆ ನಾನು ಇದೇನು ಹಾಕಿರಲಿಲ್ಲ, ಅದು ಹೆಂಗೋ ಉಟ್ಕೊಂಡಿದ್ದೆ ಒಂದು, ಉಟ್ಕೊಂಡು ನೋಡಿ ಎಷ್ಟೊಂದು ಕಾಯೆಲ್ಲ ಬಿಟ್ಟಿದೆ. ಅಂದರೆ ಈಗ ಕೊರೆ ಕಾಲದಲ್ಲಿ ಅವರೆಕಾಯಿ ಎಲ್ಲ ಚೆನ್ನಾಗಿ ಬರುತ್ತೆ. ಅಂದರೆ ಕೊರೆ ಅಂದರೆ ಇದೇನಪ್ಪ ಕೊರೆ ಅಂತಿದ್ದಾರೆ ಅಂದ್ಕೋಬೇಡಿ, ಈ ಚಳಿಗಾಲಕ್ಕೆ ನಮ್ಮ ಸೈಡು ನಾವು ಕೊರೆಗಾಲ ಅಂತೀವಿ, ಹಂಗಾಗಿ ನಾನು ಹಂಗೆ ಅಂದೆ ಅಷ್ಟೇ. ಅದರಲ್ಲಿ ಸ್ವಲ್ಪ ಕಾಯಿ ಒಣಗಿದಿತ್ತಲ್ಲ, ಅದನ್ನು ಸ್ವಲ್ಪ ಕಾಳೆಲ್ಲ ಬಿಡಿಸ್ಬಿಟ್ಟು ಅದರಲ್ಲಿಕ್ಕೆ ಇನ್ನೂ ಒಂದೆರಡು ಬೀಜ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಮತ್ತು ಇನ್ನು ಇದು ದಾಸವಾಳ ಗಿಡದ ಪಾಟಲ್ಲೂ ಅಷ್ಟೇ, ಅದರಲ್ಲೂ ಖಾಲಿ ಇತ್ತಲ್ಲ ಅಂದ್ಬಿಟ್ಟು ಅವರೆಕಾಯಿ ಬೀಜನ ಅದರಲ್ಲೂ ಒಂದೆರಡು ಹಾಕ್ತಿದ್ದೀನಿ, ನೋಡೋಣ ಬರುತ್ತೋ ಏನೋ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ನಮ್ಮ ಪ್ರಯತ್ನ ನಾವು ಮಾಡಬೇಕು, ಫಲ ಫಲ ಭಗವಂತಂಗೆ ಬಿಟ್ಟಿದ್ದು ಅಂದ್ಬಿಟ್ಟು ಮಾಡಬೇಕಷ್ಟೇ, ಯಾವುದೇ ಆದ್ರೂ ಅಷ್ಟೇ. ಇನ್ನು ಇದು ಸ್ವಲ್ಪ ಪಾಲಕ್ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಬಂದಿದೆ, ಇದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ಇವತ್ತು. ಅಂದರೆ ಇನ್ನು ಪಾಲಕ್ ಒಂದೇ ಇದು ಬಂದಿರೋದು, ಇನ್ನು ಸೊಪ್ಪಂತೂ ನಾನು ಯಾವುದನ್ನು ಹಾಕಿಲ್ಲ. ಪಾಟಲ್ಲಿ ಅಲ್ಲೊಂದು ಇಲ್ಲೊಂದು ಉಟ್ಕೊಂಡು ಎಷ್ಟೊಂದು ಸೊಪ್ಪೆಲ್ಲ ಸಿಕ್ಕಿದೆ, ಲಾಸ್ಟಲ್ಲಿ ತೋರಿಸ್ತೀನಿ ಅದನ್ನು. ಇನ್ನು ಇದು ನೋಡಿ ಸ್ಫಟಿಕ ಗಿಡ, ಅಂದರೆ ಇದು ಬ್ಲೂ ಕಲರ್ ಸ್ಫಟಿಕ ಬಿಡುತ್ತಲ್ಲ, ಅದರಲ್ಲೂ ಅಷ್ಟೇ ಆ ಗಿಡ ಕಟ್ ಮಾಡೋಣ ಅಂದ್ಕೊಂಡೆ, ಆದರೂ ಸ್ವಲ್ಪ ಸ್ವಲ್ಪ ಹೂ ಸಿಗ್ತಾನೆ ಇದೆ ಡೈಲಿ, ಹಂಗಾಗಿ ಕಟ್ ಮಾಡಿಲ್ಲ. ಅದರಲ್ಲಿ ಚಿಗುರು ಬಂದು ಸ್ವಲ್ಪ ಸ್ವಲ್ಪ ಹೂ ಬರ್ತಾನೆ ಇದೆ. ಇನ್ನು ಇದು ಸ್ವಲ್ಪ ಚಪ್ರದವರೆಕಾಯಿ ಇತ್ತು, ಇದು ಗಿಡ ತೆಗಿಯೋಣ ಅಂತ ಅಂದ್ಬಿಟ್ಟು ಅದರಲ್ಲಿರೋ ಕಾಯೆಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸ್ವಲ್ಪ ಕಾಯೆಲ್ಲ ಸಿಕ್ಕಿದೆ, ಹಂಗಾಗಿ ಅದು ಒಂದು ಸ್ವಲ್ಪ ಇದೆಯಲ್ಲ, ಇನ್ನೇನಕ್ಕೆ ಗಿಡ ತೆಗೆದುಬಿಟ್ಟು ಹೊಸ ಗಿಡ ಬೀಜ ಇಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ತರಕಾರಿ ಮತ್ತು ಸ್ವಲ್ಪ ಸೊಪ್ಪು ಎಲ್ಲ ಜಾಸ್ತಿನೇ ಸಿಕ್ಕಿದೆ. ಅಂದರೆ ಸೊಪ್ಪು ಪಾಟಲ್ಲೆಲ್ಲ ಹುಟ್ಕೊಂಡಿರೋದು ಕಲೆಕ್ಟ್ ಮಾಡಿರೋದ್ರಿಂದನೇ ಅಷ್ಟೊಂದು ಸೊಪ್ಪೆಲ್ಲ ಸಿಕ್ಕಿದೆ. ಇನ್ನು ಇದು ಚಪ್ರದವರೆಕಾಯಿನೂ ಅಷ್ಟೇ ನೋಡಿ, ಎಷ್ಟು ಗೊಂಚಲು ಗೊಂಚಲಾಗಿ ಬಿಡುತ್ತೆ ಇದು ಕಾಯಿ. ಒಂದೆರಡು ಗಿಡ ಹಾಕ್ಕೊಂಡ್ರೆ ಸಾಕು, ಮನೆಗಾಗುವಷ್ಟು ಕಾಯೆಲ್ಲನೂ ಸಹ ಸಿಗುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಂತೂ ತರಕಾರಿ ಎಲ್ಲ ಚೆನ್ನಾಗಿ ಬರುತ್ತೆ, ಹಾಕೊಳ್ಳೋರು ಹಾಕೊಳ್ಳಿ.
ದಿನ ತರಕಾರಿ ಬೀಜ ಎಲ್ಲ ಗಾರ್ಡನಿಗೆ ತಗೊಂಡೋಗೋದು, ವಾಪಸ್ ತರೋದು ಇದೇ ಆಗದೆ. ಯಾಕೆ ಅಂತೀರಾ? ತರಕಾರಿ ಬೀಜ ಇಡೋಣ ಅಂತ ತಗೊಂಡೋಗ್ತೀನ, ಅಲ್ಲಿ ಬೇರೆ ಯಾವುದಾದ್ರೂ ಕೆಲಸ ಮಾಡೋ ಅಷ್ಟರೊಳಗೆ ಸಂಜೆ ಆಗೋಗಿರುತ್ತೆ. ಹಂಗಾಗಿ ದಿನ ಇದೇ ಕೆಲಸ ಆಗಿದೆ. ಇನ್ನು ನಾಳೆ ಈ ಕೆಲಸ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರೊಳಗೆ ಇನ್ಯಾವ ಕೆಲಸ ಸಿಗುತ್ತೋ ಗಾರ್ಡನಲ್ಲಿ ಗೊತ್ತಿಲ್ಲ. ಇನ್ನು ಸ್ವಲ್ಪ ಬೀನ್ಸ್ ಎಲ್ಲ ಬೀಜ ಆಗಿತ್ತು, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಬೀಜ ಆಗೋಕೆ ಬಿಟ್ಕೊಂತು ಅಂದರೆ ನಾವು ಮತ್ತೆ ಮತ್ತೆ ದುಡ್ಡು ಕೊಟ್ಟು ತಗೊಂಬರೋಂಥ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ, ಬೀನ್ಸ್ಗಳೆಲ್ಲ ಎಷ್ಟೊಂದು ಚೆನ್ನಾಗಿ ಬೀನ್ಸ್ ಎಲ್ಲ ಬಂದಿದೆ ಅಂತ. ಇನ್ನು ಇದು ಬೀನ್ಸು ಬೀಜ ಎಲ್ಲ ಆಗಿರೋದು, ಅದನ್ನು ಸ್ವಲ್ಪ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಅದರಲ್ಲೇ ಬಿಡ್ತು ಅಂದರೆ ಅದು ಚೆನ್ನಾಗಿ ಒಣಗಿ ಸಿಡ್ದೆಲ್ಲ ಬೀಜ ಎಲ್ಲ ಆ ಕಡೆ ಈ ಕಡೆ ಬಿದ್ದೋಗುತ್ತೆ. ಮತ್ತು ನಮ್ಗೆ ಅವಾಗ ಬೀಜ ಕಲೆಕ್ಟ್ ಮಾಡೋಕ್ಕೂ ಸಹ ಸಿಗೋದಿಲ್ಲ. ಹಾಗಾಗಿ ನಾನು ಈ ಬೀನ್ಸ್ ಬೀಜ ಎಲ್ಲನೂ ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇದು ಸೊಪ್ಪು ನೋಡಿ, ಅಂದರೆ ಈ ಸೊಪ್ಪು ನಾನೇನು ಹಾಕಿರಲಿಲ್ಲ, ಅದು ಎಲ್ಲೋ ಒಂದು ಬೀಜ ಇದ್ದು ಉಟ್ಕೊಂಡು ಅದು ಬೀಜನೂ ಸಹ ರೆಡಿಯಾಗಿದೆ. ಅದು ಸ್ವಲ್ಪ ತೆನೆಯೆಲ್ಲ ಆಗಿತ್ತು. ನಾನು ಇನ್ನೇನು ಕಟ್ ಮಾಡೋದು ಬೇಡ ಬಿಡು, ಬೀಜ ಆದರೂ ಆಗಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೆ. ಹಂಗಾಗಿ ಅದು ಬೀಜನೂ ಸಹ ರೆಡಿಯಾಗಿದೆ. ಇವಾಗ ಅದನ್ನು ಕಟ್ ಮಾಡಿ ಸ್ವಲ್ಪ, ಅಂದರೆ ಇವಾಗ ಬಿಸಿಲೆಲ್ಲ ಇದೆಯಲ್ಲ, ಸ್ವಲ್ಪ ಒಣಗಿಸ್ಬಿಟ್ಟು ಎತ್ತಿಡೋಣ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನು ಅದು ಬೇರಿರುತ್ತಲ್ಲ, ಅದನ್ನು ಸಹ ತೆಗೆದಾಕ್ತಾ ಇದ್ದೀನಿ. ಅಂದರೆ ಇದು ಪುದೀನ ಪಾಟಲ್ಲಿ ಉಟ್ಕೊಂಡಿತ್ತು, ಅದು ಬೀಜ ರೆಡಿಯಾಗಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೆ, ಅದನ್ನೇನು ತೆಗೆದಿರಲಿಲ್ಲ. ಹಾಗಾಗಿ ಇವಾಗ ನಾವು ಅದು ಒಂದೇ ಒಂದು ಗಿಡದಿಂದ ನೋಡಿ ಎಷ್ಟೆಲ್ಲ ಬೀಜ ಸಿಗುತ್ತೆ ಅನ್ನೋದಕ್ಕೆ ನೋಡಿ ಪ್ರಕೃತಿ ನಮಗೆ ಎಷ್ಟೆಲ್ಲ ಕೊಡುತ್ತೆ ಅಂತ. ಅದರಲ್ಲಿ ಸ್ವಲ್ಪ ಪುದೀನ ಪಾಟಲ್ಲಿ ಬೇಡದೇ ಇರೋ ಗಿಡ ಎಲ್ಲ ಉಟ್ಕೊಂಡಿತ್ತು, ಅದನ್ನು ಸ್ವಲ್ಪ ಹಂಗೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅದನ್ನು ಸಹ ತೆಗಿತಾ ಇದ್ದೀನಿ. ಮುಳುಜಾಜಿ ಗಿಡ ಅಂತೂ ಎಲ್ಲ ಕಡೆ ಹರಡ್ಕೊಂಬಿಟ್ಟಿದೆ. ಅದು ಬೀಜ ಹರಡಿ ಹರಡಿ ಎಲ್ಲ ಪಾಟಲ್ಲೂ ಈ ಮುಳುಜಾಜಿ ಗಿಡಗಳೇ ಉಟ್ಕೊಂಡಿದೆ. ಇವತ್ತು ಸ್ವಲ್ಪ ಕೊಳಾಯಿ ಕೆಲಸ ರೆಡಿ ಮಾಡ್ತಾಯಿದ್ವಿ ಮನೇಲಿ. ಅಂದರೆ ಅಡುಗೆ ಮನೇಲಿ ಕೊಳಾಯಿ ಲೀಕ್ ಆಯ್ತಾಯಿತ್ತು, ಅದನ್ನು ಬಿಚ್ಚಿಬಿಟ್ಟು ಸ್ವಲ್ಪ ರೆಡಿ ಮಾಡಿ ಹಾಕೋಣ ಅಂದ್ಬಿಟ್ಟು ತಗೊಂಡಿದ್ವಿ. ಅದು ಸ್ವಲ್ಪ ಎಲ್ಲ ಕಪ್ಪು ಕಪ್ಪು ಕಲೆ ಥರ ಎಲ್ಲ ಆಗಿತ್ತಲ್ಲ, ಈ ಬೋರ್ ನೀರಲ್ಲ, ಹಂಗಾಗಿ ಆ ಉಪ್ಪು ನೀರಿಗೆಲ್ಲ ಒಂಥರ ಇದಾಗಿತ್ತು. ಅದನ್ನು ನಮ್ಮ ಯಜಮಾನ್ರು ಪೆಪ್ಸಿ ಹಾಕ್ಬಿಟ್ಟು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅದು ಕ್ಲೀನ್ ಮಾಡೋಕ್ಕೆ ಅಂತಲೇ ಪೆಪ್ಸಿ ತೊಗೊಬಂದಿದ್ದಾರೆ. ಪೆಪ್ಸಿ ತೊಗೊಬಂದು ನೋಡಿ ಅದು ಅದ್ರ ಮೇಲೆ ಸ್ವಲ್ಪ ಉಯ್ದ್ಬಿಟ್ಟು ಈ ಥರ ಕ್ಲೀನ್ ಮಾಡಿ, ಖಂಡಿತ ಅದು ಎಲ್ಲ ಕಲೆ ಎಲ್ಲ ಹೊರಟೋಗುತ್ತೆ. ಪೆಪ್ಸಿಲಿ ಏನೋ ಒಂಥರ ಮ್ಯಾಜಿಕ್ ಥರ ಇದೆ ಅನಿಸುತ್ತೆ, ಯಾಕೆಂದರೆ ನಮಗೆ ಅನುಭವ ಆಯಿತು, ಹಂಗಾಗಿ ನಿಮಗೂ ಅದನ್ನು ಶೇರ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಸ್ವಲ್ಪ ಒಂದು 5 ನಿಮಿಷ ಪೆಪ್ಸಿ ಎಲ್ಲ ಉಯ್ದ್ಬಿಟ್ಟು ಅದ್ರ ಮೇಲೆ 5 ನಿಮಿಷ ಬಿಟ್ಬಿಟ್ಟು ಈ ಥರ ಒಂದು ಯಾವುದಾದ್ರೂ ಹಳೆ ಬ್ರಷ್ ಇರುತ್ತೆ, ನಾವು ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಈ ಥರ ಉಜ್ಜಿಬಿಡಿ, ಎಲ್ಲ ಹೋಗುತ್ತೆ. ಎಷ್ಟು ಚೆನ್ನಾಗಿ ಕೊಳಾಯಿ ಪಳ ಪಳ ಅನ್ನುತ್ತೆ. ಈ ಹೊಸ ಕೊಳಾಯಿ ತಂದಿದ್ದೀವಿ ಅನ್ನೋ ರೀತಿ ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಂಗಾಗಿ ನಾವು ಟ್ರೈ ಮಾಡೋದ್ವಲ್ಲ ಅಂತ ನಿಮಗೂ ಹೇಳಿದೆ ಅಷ್ಟೇ. ಕರೆ ಕಟ್ಟಿರೋ ಅಂತಹ ಕೊಳಾಯಿಗಳಿಗೆಲ್ಲ ಈ ಪೆಪ್ಸಿ ಮ್ಯಾಜಿಕ್ ರೀತಿ ಕೆಲಸ ಮಾಡುತ್ತೆ. ನೋಡಿ, ಇವಾಗ ಇಷ್ಟು ಹೂವು ಸೊಪ್ಪು ಇಷ್ಟೆಲ್ಲ ಸಿಕ್ಕಿದೆ, ಸ್ವಲ್ಪ ತರಕಾರಿ ಎಲ್ಲ ಸಿಕ್ಕಿದೆ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.